ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾಬಾಜಿ ವಿ Bhavana. ಇವತ್ತು ರೆಸಾರ್ಟಲ್ಲಿ ಮದುವೆ ಇದೆ, ಅದರಲ್ಲೂ ಫೋಟೋಶೂಟ್ ಜಾಗ ಅಂತ ತುಂಬ ಹೇಳಿದರು. ಸೊ ಇವತ್ತು ನಾನಂತೂ ಸಖತ್ ಹೈಲೈಟಾಗಿ ರೆಡಿಯಾಗಿ ಫೋಟೋಶೂಟ್ಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ಸೊ ನೀವಿಲ್ಲಿ ನೋಡ್ತಿದ್ದೀರಾ, ರಾಣಿ ಪಿಂಕ್ ಹಾಗೆ ಗ್ರೀನ್ ಕಾಂಬಿನೇಷನ್ ಸ್ಯಾರಿ, ಹಾಗೆ ಲಾಂಗ್ ಚೈನು, ಜೊತೆಗೆ ಇಯರಿಂಗ್ಸು, ಜೊತೆಗೆ ಮ್ಯಾಚಿಂಗ್ ಬ್ಯಾಂಗಲ್ನ ಹಾಕೊಂಡು ರೆಡಿ ಆಗೇ ಬಿಟ್ಟೆ. ತುಂಬಾ ಸಖತ್ತಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಈ ಒಂದು ವ್ಲಾಗು ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿರುವಂತಹ ಫೋಟೋಶೂಟ್ ಪ್ಲೇಸ್ ಅಂತ ಹೇಳಿದರು. ಸಖತ್ತಾಗೇ ಇತ್ತು. ಫಸ್ಟ್ ಎಂಟ್ರಿನೇ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲೆಲ್ಲೂ ನೋಡಿದ್ರು ವೆರೈಟಿ ಥೀಮ್ಗಳ ಫೋಟೋಶೂಟ್ ಜಾಗ ತುಂಬಾ ಚೆನ್ನಾಗಿತ್ತು. ಸೊ ನಾನಂತೂ ಒಂದು 10 ಜೊತೆ ಬಟ್ಟೆ ತೊಗೊಂಬಂದು ಇಲ್ಲೇ ಸಖತ್ತಾಗಿ ಫೋಟೋಶೂಟ್ ಮಾಡ್ಬೋದಿತ್ತಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೆ. ಸೊ ಫಸ್ಟು ಮದುವೆಯನ್ನೇ ವಿಶ್ ಮಾಡ್ಬಿಡೋಣ ಅಂತ ಹೋಗಿ ಬಂದಾಯಿತು. ಆಮೇಲೆ ಫಸ್ಟು ಮನ್ಸು ಹೇಳ್ತಿದ್ದೆ ಫೋಟೋಶೂಟ್ ಕಡೆ. ಸೊ ಒಂದಷ್ಟು ವೀಡಿಯೋಗಳನ್ನ ಮಾಡಿಕೊಂಡು ಫೋಟೋಶೂಟ್ ಮಾಡ್ಕೊಬಿಡೋಣ ಅಂತ ಬಂದೆ. ಸಖತ್ತಾಗಿ ಇತ್ತು. ಒಂದೊಂದು ಥೀಮ್ ಕೂಡ ಒಂದೊಂದು ವೆರೈಟಿ ಪ್ಲೇಸಲ್ಲಿ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದರೆ ಏನು ಬೇಜಾರಂದರೆ ಒಂದೇ ಡ್ರೆಸ್ಸಲ್ಲಿ ಎಲ್ಲ ಕಡೆನೂ ಫೋಟೋಶೂಟ್ ಮಾಡಿದ್ನಲ್ಲ, ಫೋಟೋ ಮಾಡ್ಕೊಂಡ್ನಲ್ಲ, ಸೊ ವೀಡಿಯೋ ಮಾಡಿದ್ನಲ್ಲ ಅನ್ನೋದೊಂದೇ ಬೇಜಾರಿತ್ತು. ಏಕೆಂದರೆ ಸುಮಾರು ಥೀಮ್ಗಳನ್ನು ಇಲ್ಲಿ ರೀಕ್ರಿಯೇಟ್ ಮಾಡಿದ್ದಾರೆ, ಸಖತ್ತಾಗಿತ್ತು. ಒಂದೊಂದು ಪ್ಲೇಸ್ಗಳು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ. ಸೊ ನನಗಂತೂ ಎಷ್ಟು ಇಷ್ಟ ಆಯಿತು ಅಂದರೆ ಹೇಳೋಕ್ಕೆ ಪದಗಳಿಲ್ಲ, ಅಷ್ಟು ಇಷ್ಟ ಆಯಿತು. ಸೊ ಒಂದೊಂದು ಕಡೆನೂ ಹೋದಾಗೆಲ್ಲ ಒಳ್ಳೊಳ್ಳೆ ಡ್ರೆಸ್ನ ತಂದು ಹೈಲೈಟಾಗಿ ಚೆನ್ನಾಗಿ ಮಾಡ್ಬೋದಿತ್ತಲ್ಲ ಅನ್ನೋ ಫೀಲು ತುಂಬಾ ಅನ್ನಿಸ್ತಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಅದರಲ್ಲೂ ಈ ಹಳ್ಳಿ ಮನೆ ಥೀಮ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗೇ ಇತ್ತು. ನನಗೆ ತುಂಬ ಮನಸ್ಸಿಗೆ ಹತ್ತಿರವಾಗಿರುವಂತಹ ಥೀಮ್ ಕೂಡ ಆಗಿತ್ತು. ಸೊ ಒಳ್ಳೊಳ್ಳೆ ಥೀಮ್ಗಳು, ಒಳ್ಳೊಳ್ಳೆ ಫೋಟೋಶೂಟ್ ಜಾಗಗಳನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಯಿತು. ನೀವಿಲ್ಲಿ ನೋಡ್ತಿದ್ದೀರ, ಒಂದೊಂದು ಸಖತ್ತು ಮನಸ್ಸಿಗೆ ಹತ್ರ ಆಗ್ತಾನೇ ಇತ್ತು. ಎಷ್ಟು ಫೋಟೋ ತೊಗೊಂಡ್ರು, ಎಷ್ಟು ವೀಡಿಯೋ ಮಾಡಿದ್ರು, ಎಷ್ಟು ಸೆಲ್ಫಿ ತೊಗೊಂಡ್ರು, ಅಯ್ಯೋ ಇನ್ನೂ ತೊಗೋಬೇಕಿತ್ತಲ್ಲ ಅನ್ನೋ ಫೀಲ್ ಅಂತೂ ತುಂಬಾ ಕಾಡ್ತಿತ್ತು. ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನ್ನ ಮನಸ್ಸಿನ ಖುಷಿ ಅಂತೂ ಹೇಳತೀರದು, ಅಷ್ಟು ಚೆನ್ನಾಗಿತ್ತು. ಪ್ರತಿ ಒಂದು ವಿಡಿಯೋ ನೋಡುವಾಗಲೂ ಅಯ್ಯೋ ಒಳ್ಳೊಳ್ಳೆ ಡ್ರೆಸ್ ತೊಗೊಂಡು ಬಂದಿದ್ರೆ ಇನ್ನೂ ಸಖತ್ತಾಗಿ ಫೋಟೋಶೂಟ್ ಮಾಡ್ಬೋದಾಗಿತ್ತಲ್ಲ ಅನ್ನೋದು ನಿಜವಾಗ್ಲೂ ಮನಸ್ಸಿಗೆ ರೆಸಾರ್ಟಲ್ಲಿ ಮದುವೆ ಇದ್ದಾಗ ಅದರಲ್ಲೂ ಈ ಥರ ಒಂದು ಥೀಮ್ ಇದ್ದಾಗ ಮುಂಚೆನೇ ಹೇಳಿದಿದ್ರೆ ಎಷ್ಟೊಂದು ಡ್ರೆಸ್ಸಸ್ನ ತೊಗೊಂಡೋಗಿ ಮಾಡ್ಬೋದಿತ್ತು ಅನ್ನೋದು ಒಂದು ಮನಸ್ಸಲ್ಲಿ ಯಾವಾಗಲೂ ಕಾಡುತ್ತೆ. ಸೊ ಇದು ನನಗೂ ಕೂಡ ಅನ್ಎಕ್ಸ್ಪೆಕ್ಟೆಡು. ಗೊತ್ತಿದ್ರೆ ನನ್ನ ಹತ್ರ ಇರೋ ಬರೋ ಬಟ್ಟೆ ಎಲ್ಲ ತುಂಬ್ಕೊಂಬಂದು ಸೊ ವೆರೈಟಿ ವೆರೈಟಿ ಫೋಟೋಶೂಟ್ನ ಮಾಡ್ಕೊಂಡ್ಬಿಡ್ತಿದ್ದೆ. ಅಷ್ಟು ಖುಷಿ ಕೂಡ ಆಗ್ತಿತ್ತು. ಒಂದೊಂದು ಕಡೆ ಫೋಟೋ ತೆಗೆಯೋವಾಗಲೂ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ನನಗೆ ನನ್ನ ಪರ್ಸ್ನಲ್ಲಾಗಿ ಫೋಟೋ ವೀಡಿಯೋ ಅಂದರೆ ಅದೇನೋ ತುಂಬ ಹುಚ್ಚು. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಹುಚ್ಚಿರುತ್ತೆ, ಅದು ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಆದಷ್ಟು ಹೆಣ್ಮಕ್ಳಿಗೆ ಫೋಟೋ ವೀಡಿಯೋ ತೆಕ್ಕೊಡೋದನ್ನ ಮರಿಬೇಡಿ. ಯಾಕಂದರೆ ಹೆಣ್ಮಕ್ಳು ಖುಷಿಯಾಗಿದ್ದರೆ ನಿಮ್ಮ ಮನಸ್ಸು ಹಾಗೆ ನಿಮ್ಮ ಮನೆ ಕೂಡ ತುಂಬಾ ಖುಷಿಯಾಗಿರುತ್ತೆ. ನೀವಿಲ್ಲಿ ನೋಡ್ತಿದ್ದೀರ, ಒಳ್ಳೊಳ್ಳೆ ಫೋಟೋಶೂಟ್ನ ಮಾಡಿದೆ. ಬಟ್ ಬೇಜಾರೇನು ಅಂದರೆ ಎಲ್ಲ ಫೋಟೋಶೂಟಲ್ಲೂ ಒಂದೇ ಸ್ಯಾರಿ ಒಂದೇ ಡ್ರೆಸ್ನಲ್ಲಿ ಇದ್ನಲ್ಲ, ಅದೇ ಸ್ವಲ್ಪ ಬೇಜಾರಿತ್ತು. ಆದರೂ ಕೂಡ ಒಳ್ಳೊಳ್ಳೆ ಫೋಟೋಶೂಟ್ನ ಮಾಡ್ಕೊಂಬಂದಿದ್ದು ಮನಸ್ಸಿಗೆ ತುಂಬಾ ಖುಷಿ ಇದೆ. ಈ ಥರ ವ್ಲಾಗ್ಸು ನಿಮಗೂ ಕೂಡ ಇಷ್ಟ ಇದ್ದರೆ ಸೊ ನೀವು ಕೂಡ ಟ್ರೈ ಮಾಡಿ. ಸೊ ಇದೇ ಥರದ ವೀಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮುಖಾಂತರ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀನಿ. ನನ್ನ ಸುಮಾರು ದಿನದ ಆಸೆ ಕನಸು ಇವತ್ತು ಈಡೇರಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೂ ತುಂಬ ದಿನದ ಆಸೆ ಇತ್ತು ಒಳ್ಳೊಳ್ಳೆ ಫೋಟೋ ಶೂಟ್ ಮಾಡಿಸ್ಬೇಕು ಅನ್ನೋದು. ಈ ಸ್ಯಾರಿಲಿ ತುಂಬ ಚೆನ್ನಾಗೇ ಕಾಣಿಸ್ತಿದೆ. ಫೋಟೋ ಶೂಟ್ ಅಂತೂ ತುಂಬ ಚೆನ್ನಾಗೇ ಬಂತು. ಮಗಳು ಫೋಟೋ ತೆಗೆದಿದ್ದು, ಮಗಳಿಗೂ ಕೂಡ ಒಂದು thanks ಹೇಳಿ ತುಂಬಾ ಖುಷಿಯಿಂದ ಅಲ್ಲಿಂದ ಹೊರಡ್ತಿದ್ದೀನಿ. ಹಾಗೆ ನಾನು ಇವತ್ತು ಉಟ್ಟಿದ್ದ ಸೀರೆ ಕಾಂಚೀವರಂ ಸ್ಯಾರಿ, ತುಂಬಾ ವೆಯ್ಟ್ ಇತ್ತು, ಚೆನ್ನಾಗಿತ್ತು. Thank you so.